ಸಿದ್ದರಾಮಯ್ಯಗಾಗಿ ಒಗ್ಗೂಡಿದ ಕಾಂಗ್ರೆಸ್, ಮೈಸೂರಲ್ಲಿ ವಿಪಕ್ಷಗಳ ಮೇಲೆ ಅಬ್ಬರಿಸಿ ಬೊಬ್ಬಿರಿದ ಸಿಎಂ. ಮೈತ್ರಿಕೂಟದ ಹಳೆ ವಿಡಿಯೋ ತೋರಿಸಿ ಡಿಕೆಶಿ ವಾಗ್ದಾಳಿ. ಕೆಣಕಿದ ಕಾಂಗ್ರೆಸ್ಗೆ ರಣವೀಳ್ಯ ಕೊಟ್ಟ ಬಿಜೆಪಿ, ಸಿಎಂ ಗುಡುಗಿದ ವೇದಿಕೆಯಲ್ಲೇ ನಾಳೆ ತಿರುಗೇಟು ಕೊಡಲು ಸಿದ್ಧತೆ. ಸರ್ಕಾರದ ಹಗರಣಗಳ ಪಟ್ಟಿ ರಿಲೀಸ್ಗೂ ತಯಾರಿ. ಕೊಲೆ ಕೇಸಲ್ಲಿ ಡಿ ಗ್ಯಾಂಗ್ ಜೈಲು ಸೇರಿ ಐವತ್ತು ದಿನ. ದರ್ಶನ್ ನೆತ್ತಿ ಮೇಲೆ ನೇತಾಡ್ತಿದೆ ಸ್ವಾಮಿ ಸಾವಿನ ತೂಗುಗತ್ತಿ. ಮೂರು ವರದಿ ಮೇಲೆ ನಿಂತಿದೆ ಎಲ್ಲರ ಭವಿಷ್ಯ. ದುರಂತದ ವಯನಾಡಲ್ಲಿ ಮತ್ತೆ ಕಂಪಿಸಿದ ಭೂಮಿ, ಆತಂಕ ಬೇಡ ಎಂದ ಪಿಣರಾಯಿ ಸರ್ಕಾರ. ರಕ್ಷಣಾ ಕಾರ್ಯ ನಿಲ್ಲಿಸಿ ಹೊರಟ ಸೇನೆಗೆ ಭಾವುಕ ಬೀಳ್ಕೊಡುಗೆ. ಬೆಳ್ಳಿ ಗೆದ್ದ ನೀರಜ್ ಚೋಪ್ರಾಗೆ ದೇಶವೇ ಸಲಾಂ. ಚಿನ್ನ ಗೆದ್ದ ಪಾಕ್ನ ಅರ್ಷದ್ಗೂ ನೀರಜ್ ತಾಯಿ ಅಭಿನಂದನೆ. ಐವತ್ತೇಳು ಕೆಜಿ ಕುಸ್ತಿಯಲ್ಲಿ ಕಂಚಿನ ನಿರೀಕ್ಷೆ.